ನೀವು ಜೋರ್ ಜೈಕಾರ ಹಾಕಿ ಸಿದ್ದರಾಮಣ್ಣ ಅವ್ರಿಗೆ, ಸಿದ್ದರಾಮಣ್ಣ ಅವ್ರಿಗೆ, ಸಿದ್ದರಾಮಣ್ಣ ಅವ್ರಿಗೆ. ಶೋಷಿತ ಸಮುದಾಯಗಳ ಹೋರಾಟಕ್ಕೆ, ಶೋಷಿತ ಸಮುದಾಯಗಳ ಹೋರಾಟ.
ಇಂದು ಏನು ಬೆಂಗಳೂರಿನಿಂದ ಮೈಸೂರುವರೆಗೂ ಒಂದು ಪಾದಯಾತ್ರೆಯನ್ನ BJP ಮತ್ತು ದಳದವರು ಮಾಡ್ತಾ ಇದ್ದಾರೆ.
ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ನಾವು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡ್ತೀವಿ. ಅವರಿಗೆ ಎಚ್ಚರಿಕೆ ಸಂದೇಶ ಕೊಡೋದಕ್ಕೆ ಇವತ್ತು ಈ ಸಂದೇಶ ಕಳಿಸೋದಕ್ಕೆ ನಾವು ಇವತ್ತು ಈ ಸಭೆಯನ್ನು ಸಭೆಯಲ್ಲಿ ಸೇರಿದ್ದೇವೆ.
ಇದು ಬಹಳ ಕೆಟ್ಟ ಕೆಲಸ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ಕಾರಣ ಇಲ್ದೇನೆ ಈ ಒಂದು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥ ಜನಾಭಿಪ್ರಾಯ ಇವತ್ತಾಗಲೇ ಮೂಡಿದೆ.
ಬಹುಶಃ ರಾಜ್ಯಪಾಲರು ಯಾವುದೇ ಒತ್ತಡದಲ್ಲಿ ಏನು ಈ ಒಬ್ಬ
ನಾನು ನಿನ್ನೆ ರಾಮನಗರದಿಂದ ಮಂಡ್ಯದಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ನೋಡಿದೆ, ಅಲ್ಲಿ ಜನವೇ ಇಲ್ಲ, ಜನ ಅದಕ್ಕೆ ಸ್ಪಂದಿಸ್ತಾನೆ ಇಲ್ಲ.
ಅವರು ಏನು ರಾಜ್ಯಪಾಲರಿಗೆ ಏನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ಯಾವುದೇ ಹೊರಳಿರಬಾರ್ದು, ಆ ನೋಟಿಸ್ ಕೊಟ್ಟಿರುವುದನ್ನ ಹಿಂಪಡಿಬೇಕು, ಅವರು ಆ ಪ್ರಾಸಿಕ್ಯೂಷನ್ಗೆ ಒತ್ತಾಯ ಮಾಡಬಾರ್ದು.
ಕಾರಣ ಏನಂದ್ರೆ ಈ ಒಂದು ಏನು ಅವ್ರ ಕೈಗೆ ಎತ್ಕೊಂಡಿದ್ದಾರೆ ಅದು ನ್ಯಾಯಯುತವಾದ್ದಲ್ಲ. ಇದ್ರಲ್ಲಿ ಸಿದ್ದರಾಮಯ್ಯನವರ ಹಸ್ತಕ್ಷೇಪ ಇಲ್ಲ. ಮೂಡ ಪ್ರಕರಣ ನಡೆದಿರೋದೇ ಹಿಂದೆ, ಅದರಲ್ಲೇನು ಇಲ್ಲ.
ಇವತ್ತು ನಾವು ಈ ಸಂದೇಶ ರಾಜ್ಯಪಾಲರಿಗೆ ಕಳಿಸೋದಕ್ಕೆ ನಾವು ಇವತ್ತು ಇಲ್ಲೆಲ್ಲ ಸೇರಿದ್ದೇವೆ.
ಹಿಂದೆ ಇವರೇ ಎಪ್ಪತ್ತೆಂಟು ಸೈಟ್ ತಗೊಂಡಂತ ಬಿಜೆ ದಳದವರು ಇದ್ರಲ್ಲಿ ನಾಯಕತ್ವ ವಹಿಸ್ತಾ ಇದ್ದಾರೆ.
ನಾವು ಇದಕ್ಕೆ ನಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ, ಈ ಹೋರಾಟ ಎಲ್ಲಿವರೆಗೂ ರಾಜ್ಯಪಾಲರು ಆ ಶೋಕಾಸ್ ನೋಟಿಸ್ ಅನ್ನು ಹಿಂಪಡೆಯೋದಿಲ್ಲ, ಕ್ಯಾಬಿನೆಟ್ಟಿನ ನಿರ್ಣಯದ ವಿರುದ್ಧ ಅವರು ಅಸಂವಿಧಾನಿಕವಾಗಿ ನಡೆದಿದ್ದಾರೆ, ಅಲ್ಲಿವರೆಗೂ ನಾವು ಈ ಪ್ರತಿಭಟನೆಯನ್ನು ಮುಂದುವರಿಸಬೇಕು ಮತ್ತು ಜನ ಜನರಿಗೆ ಈ ಒಂದು ಪ್ರತಿಭಟನೆಯ ಮುಖಾಂತರ ಸಂದೇಶವನ್ನು ಕಳಿಸಿ ಅವರ ವಿರುದ್ಧ ನಾವು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ನಮ್ಮನ್ನು ಕಳಕಳಿಯಿಂದ ವಿನಂತಿ ಮಾಡ್ತಾ ಇವತ್ತು ನಾವೆಲ್ಲರೂ ಸೇರಿ ಈಗಾಗಲೇ ಈಶ್ವರ್ ಖಂಡ್ರೆ ಸಾಹೇಬರು ಬಂದಿದ್ದಾರೆ, ಅವರು ಕೂಡ ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಅದರಲ್ಲೂ ಕೆಟ್ಟ ಕೆಲಸ ಮಾಡಿದಂತ ತಂದೆ ಸೈನನ್ನು ತಾನೇ ಮಾಡಿ ಆಡಳಿತ ಮಾಡಿದಂತ ಎಷ್ಟೋ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಆ ವಿಜಯೇಂದ್ರ ಮಾಡ್ತಕ್ಕಂಥದ್ದು, ಇವರಿಬ್ಬರ ಒಂದು ಕ್ರಮವನ್ನ ಅದೇ ಪಕ್ಷದ ಮುಖಂಡರುಗಳು ಇವತ್ತು ಖಂಡಿಸ್ತಾ ಇದ್ದಾರೆ. ಇದು ನಾವು ಇದನ್ನ ಜನರಿಗೆ ತಿಳಿಸೋಕೋಸ್ಕರ ನಾವೆಲ್ಲ ಸೇರಿ ಇವತ್ತು ಇದನ್ನು ಮಾಡ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆ ಶೋಷಿತ ಸಮಾಜಗಳಿಂದ ಆಗ್ತಾ ಇರ್ತಕ್ಕಂಥದ್ದು ಯಶಸ್ವಿಯಾಗಿ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಆಗಿದೆ. ಒಂದು ಈ ನೆಕ್ಸ್ಟ್ ನಮ್ಮ ಕಾರ್ಯ ನಾವೆಲ್ಲ ಸೇರಿ ರಾಜಭವನವನ್ನ ಚಲೋ ಮಾಡ್ತೇವೆ. ಅಲ್ಲಿವರೆಗೂ ರಾಜಭವನ ಇವತ್ತು BJP ಉಪಯೋಗಿಸ್ಕೊಳ್ತಾ ಇದ್ದಾರೆ. ರಾಜಭವನ ಇವತ್ತು BJP
ನಾನು ಇಷ್ಟೇ ತಮಗೆಲ್ಲ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಅವರ ಇಚ್ಛೆಯಂತೆ ಮಾಡುವಂತ ಕೆಲಸ ಅಲ್ಲ, ಪ್ರಭಾ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತಕ್ಕಂಥದ್ದು ಹೇಳಕ್ ಇಷ್ಟಪಡ್ತೇನೆ.
ನಾವು ಎಲ್ಲರೂ ಸೇರು ಈ ಏನು ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಕಳಂಕ ತರುವಂತ ಕೆಲಸ ಅವರು ಮಾಡ್ತಾ ಇದ್ದಾರೆ. BJP ಯವರು ಹತಾಶರಾಗಿದ್ದಾರೆ.
ಏನು BJP ಮತ್ತು JDS ನ ಭ್ರಷ್ಟ ನಾಯಕರುಗಳು ಬೆಂಗಳೂರಿಂದ ಮೈಸೂರು ತನಕ ಪಾದಯಾತ್ರೆ ಹೋಗ್ತಾ ಇದ್ದಾರೆ.
ನಮಗೆ ರಾಜ್ಯದ ಸರ್ಕಾರ ಜನರು ನೂರ ಮೂವತ್ತಾರು ಸೀಟು ಕೊಟ್ಟು ಈ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ಸಹಿಸಕ್ಕೆ ಆಗದೆ ಇವತ್ತು ಈ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ವಿ.
ಇಲ್ಲ ಸಲ್ಲದ ಆರೋಪಗಳನ್ನ ಏನ್ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಹೊರಿಸಿದ್ದಾರೆ, ಆ ಒಂದು ಆ ಒಂದು ಅವರ ಒಂದು ಹೋರಾಟವನ್ನ ಖಂಡಿಸಿ ಏನು ಇದೇ ತಿಂಗಳ ಒಂಬತ್ತನೇ ತಾರೀಕು ಶುಕ್ರವಾರ ದಿವಸ ಮೈಸೂರಿನಲ್ಲಿ ನಡೀತಕ್ಕಂತಹ ಬೃಹತ್ ಜನಾಂದೋಲನ ಕಾರ್ಯಕ್ರಮಕ್ಕೆ ನಮ್ಮ ಶೋಷಿತ ಸಮುದಾಯದ ಎಲ್ಲ ಜನರು ಹೋಗ್ಬೇಕು.
ಮತ್ತು ಅವರಿಗೆ BJP ಯವರಿಗೆ ಒಂದು ತಕ್ಕ ಉತ್ತರ ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಇವತ್ತು ಸೇರಿದ್ದೇವೆ. ಇದರ ಜೊತೆಗೆ ನಾವು ಮಾಡುವಂತ ಪಾದಯಾತ್ರೆ ಇರ್ಬೋದು, ನಾವು ಮೇಕೆದಾಟಿನ ಪಾದಯಾತ್ರೆ ಇರ್ಬೋದು, ಭಾರತ ಜೋಡೋ ಪಾದಯಾತ್ರೆ ಇರ್ಬೋದು, ನಾವು ಕೂಡಲ ಸಂಗಮ ಸಂಗಮಕ್ಕೆ ಮಾಡುವಂತ ಪ್ರತಿಭಟನೆ ಇರ್ಬೋದು, ಅದನ್ನೆಲ್ಲ ನಡುವೆ BJP ಯವರ ಪಾದಯಾತ್ರೆ ಇವತ್ತು ಒಂದು ಒಡೆದ ಮನೆಯಾಗಿ ಇವತ್ತು ಯಾರನ್ನು ಅವರು ಪಾದಯಾತ್ರೆಯಲ್ಲಿ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಆ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ಅವರು ಕೊಡುವಂತ ಸಂದೇಶಗಳನ್ನ ನಾವು ತಗೊಬರ್ಬೇಕು ಅಂತ ಹೇಳಿ ಶೋಷಿತ ಸಮುದಾಯಗಳಾದ ಎಲ್ಲಾ ಜನರನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ.
Congress ಪಕ್ಷ ಒಗ್ಗಟ್ಟಾಗಿ ಮಂತ್ರಿ.